ಸೊ ಗೆಳೆಯರೇ, ಇಡೀ ಜಗತ್ತು ತನ್ನದೇ ಆದ ವಿಷಯಗಳಲ್ಲಿ ನಿರತವಾಗಿರುವಾಗ ಭಾರತವು ಎಂಥ ಒಂದು ಮಿಷನ್ನ ಮೇಲೆ ಕೆಲಸ ಮಾಡ್ತಾ ಇದೆ ಅಂದ್ರೆ, ಇದು ನಮ್ಮನ್ನ ಸುರಕ್ಷಿತವಾಗಿರಿಸುವುದು ಅಷ್ಟೇ ಅಲ್ಲದೆ ನಮ್ಮಲ್ಲಿ ಹೆಮ್ಮೆಯನ್ನು ಕೂಡ ತುಂಬುತ್ತದೆ. ಇವತ್ತು ನಾನು ನಿಮಗೆ ಭಾರತಕ್ಕೆ ದೊರೆತಿರುವ ಆ ಶಕ್ತಿಶಾಲಿ ಕ್ಷಿಪಣಿ ಪ್ರೋಗ್ರಾಂನ ಮಾಹಿತಿಯನ್ನ ನೀಡಲಿದ್ದೇನೆ. ಇದು ಜಾಗತಿಕ ಕಾರ್ಯತಂತ್ರದ ಶಕ್ತಿಯನ್ನ ಹೊಸ ಎತ್ತರಕ್ಕೆ ಕೊಂಡೊಯ್ಯಬಹುದು. ಆದ್ದರಿಂದ ಸಿದ್ಧರಾಗಿ ಗೆಳೆಯರೇ, ಯಾಕಂದ್ರೆ ಇವತ್ತು ನಾವು ವಿಶ್ವದ ದೊಡ್ಡ ದೇಶಗಳನ್ನು ಸಹ ಅಲುಗಾಡಿಸುವ ಸಾಮರ್ಥ್ಯವನ್ನು ಹೊಂದಿದ ಭಾರತದ ರಹಸ್ಯ ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಮಿಸೈಲ್ ಸೂರ್ಯನ ಬಗ್ಗೆ ಚರ್ಚಿಸಲಿದ್ದೇವೆ. ಆದರೆ ಗೆಳೆಯರೇ, ಈ ವಿಡಿಯೋದಲ್ಲಿ ಮುಂದುವರಿಯುವ ಮೊದಲು ಈಗ ಭಾರತವು ಅಮೆರಿಕ ಮತ್ತು ಬ್ರಿಟನ್ ಅಂತಹ ದೇಶಗಳಲ್ಲಿ ಸಂಚಲನ ಮೂಡಿಸುವ ಇಂಥ ಕ್ಷಿಪಣಿಗಳನ್ನು ತಯಾರಿಸಲು ಪ್ರಾರಂಭಿಸಿದೆ ಅನ್ನೋ ಗೌರವಾರ್ಥವಾಗಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸಲ್ಲಿ ಜೈ ಹಿಂದ್ ಅಂತ ಬರೆಯೋದನ್ನು ಮರೆಯದಿರಿ. ಸೊ ಗೆಳೆಯರೇ, ಮೊಟ್ಟ ಮೊದಲಿಗೆ ನಿಮ್ಗೆ ಹೇಳೋದಾದ್ರೆ, ಅಮೆರಿಕದ Think Tank Federation of American Scientist ಅವರು 2027ರ ಮೊದಲು ಭಾರತವು ತನ್ನ ಅಗ್ನಿ 6 ಕ್ಷಿಪಣಿಯನ್ನ ಪರೀಕ್ಷಿಸಬಹುದೆಂದು ಬಹಿರಂಗಪಡಿಸಿದೆ. ಆಗ ಈ ಸುದ್ದಿಯನ್ನು ಕೇಳಿ ಪ್ರಪಂಚದಾದ್ಯಂತ ತಲ್ಲಣಗೊಂಡಿತ್ತು. ಇದಾದ ನಂತರ ಪಾಕಿಸ್ತಾನದ ಥಿಂಕ್ ಟ್ಯಾಂಕ್ನ ಮತ್ತೊಂದು ಹೇಳಿಕೆಯು ಈ ಚರ್ಚೆಯನ್ನ ಇನ್ನಷ್ಟು ಗಂಭೀರಗೊಳಿಸಿದೆ. ಅವರು ಇದು ಅಮೆರಿಕ ಮತ್ತು ಯುರೋಪ್ನಂತಹ ದೇಶಗಳನ್ನು ಕೂಡ ತಲುಪಬಲ್ಲ ಹೊಸ ಮತ್ತು ಹೆಚ್ಚು ಶಕ್ತಿಶಾಲಿ ಕ್ಷಿಪಣಿ ಸೂರ್ಯನ ಮೇಲೆ ಭಾರತ ಕಾರ್ಯನಿರ್ವಹಿಸುತ್ತಿದೆ ಅನ್ನೋದನ್ನ ಹೇಳಿದರು. ಇದಲ್ಲದೆ ಪಾಕಿಸ್ತಾನದ ಥಿಂಕ್ ಟ್ಯಾಂಕರ್ ಅವರ ರಿಪೋರ್ಟ್ ಅನ್ನು ಗಮನಿಸಿದಾಗ ಡಾಕ್ಟರ್ ಜಾಫರ್ ನವಾಜ್ ಜಸ್ಪಾಲ್ ಅವರಂತಹ ಎಕ್ಸ್ಪರ್ಟ್ಸ್ ಅವರು ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದ್ದಾರೆ ಅನ್ನೋದು ಸ್ಪಷ್ಟವಾಗ್ತದೆ. ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಒಂದ್ ವೇಳೆ ಅಮೆರಿಕ ಮತ್ತು ಯುರೋಪಿಯನ್ ರಾಷ್ಟ್ರಗಳಿಗೆ ಭಾರತದ ತಂತ್ರಗಾರಿಕೆ ಕೇವಲ ಚೀನಾ ಮತ್ತು ಪಾಕಿಸ್ತಾನಕ್ಕಷ್ಟೇ ಸೀಮಿತವಾಗಿದೆ ಅಂದ್ರೆ, ಆಗ ಅವರು ತಮ್ಮ ಆಲೋಚನೆಯನ್ನು ಮರುಪರಿಶೀಲಿಸಬೇಕು. ಅದೇ ರೀತಿಯಲ್ಲಿ ಈಗ ಈ ಒಂದು ವಿಷಯ ಮುಂದೆ ಬಂದಿದ್ದು, ಸೂರ್ಯ ಕ್ಷಿಪಣಿಯ ಅಂದಾಜು ವ್ಯಾಪ್ತಿಯು 10,000ರಿಂದ 12,000 ಕಿಲೋಮೀಟರ್ ಇರಬಹುದು ಅಂತ ಹೇಳಲಾಗುತ್ತಿದೆ. ಇದರರ್ಥ ಇದು ಕೇವಲ ಏಷ್ಯಾ ಅಷ್ಟೇ ಅಲ್ಲದೆ ಪಾಶ್ಚಿಮಾತ್ಯ ದೇಶಗಳನ್ನು ಕೂಡ ಆವರಿಸಬಲ್ಲದು. ಇದರ ವಿಶೇಷತೆ ಅಂದರೆ, ಜಗತ್ತಿನ ಯಾವುದೇ ಆಂಟಿ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗೆ ಸವಾಲೆಸೆಯುವಂತೆ ಹೈಪರ್ಸೋನಿಕ್ ವೇಗದಲ್ಲಿ ಇದನ್ನು ಸಜ್ಜುಗೊಳಿಸುವ ಯೋಜನೆ ಇದೆ. ಇದಷ್ಟೇ ಅಲ್ಲದೆ ಇದರ ವೇಗ ಎಷ್ಟು ಹೆಚ್ಚಿರ್ತದೆ ಅಂದರೆ, ಅದನ್ನು ತಡೆಯೋದು ಯಾವುದೇ ದೇಶಕ್ಕೆ ಸುಲಭವಾಗಿರಲ್ಲ. ಆದರೆ ಗೆಳೆಯರೇ, ಇಲ್ಲಿ ಪ್ರಶ್ನೆ ಏನಿದೆ ಅಂದರೆ, ಈ ರೀತಿಯ ಇಷ್ಟು ದೂರದ ಕ್ಷಿಪಣಿಯನ್ನು ತಯಾರಿಸುವ ಸಾಮರ್ಥ್ಯ ಭಾರತಕ್ಕಿದೆಯೇ? ಈ ಸೂರ್ಯನಂಥ ಕ್ಷಿಪಣಿಯನ್ನು ತಯಾರಿಸುವ ಶಕ್ತಿ ಭಾರತಕ್ಕಿದೆಯೇ? ಸೊ ಇದಕ್ಕೆ ಸ್ಪಷ್ಟ ಉತ್ತರ ಹೌದು. ಭಾರತದ DRDO ಮತ್ತು ಅವರ ವಿಜ್ಞಾನಿಗಳ ಟೀಮು ಈಗಾಗಲೇ ಅಗ್ನಿ ಸೀರೀಸ್ ಮತ್ತು ಬ್ರಹ್ಮೋಸ್ನಂಥ ಕ್ಷಿಪಣಿಗಳನ್ನು ಯಶಸ್ವಿಯಾಗಿ ಅಭಿವೃದ್ಧಿಪಡಿಸಿದೆ. ಹಾಗೆಯೇ ಹೈಪರ್ಸೋನಿಕ್ ಮತ್ತು MIRV ತಂತ್ರಜ್ಞಾನದ ಮೇಲೆ ನಡೆಸಿದ ಈ ಪ್ರಯೋಗಗಳು ಏನು ಸಾಬೀತುಪಡಿಸುತ್ತದೆ ಅಂದರೆ, ಭಾರತವು ತಾಂತ್ರಿಕವಾಗಿ ಎಷ್ಟು ಮುಂದುವರೆದಿದೆ ಅಂದರೆ, ಈಗ ಅದು ಸೂರ್ಯನಂತಹ ದೀರ್ಘ ವ್ಯಾಪ್ತಿಯ ಮತ್ತು ಮಾರಕ ಸಾಮರ್ಥ್ಯ ಹೊಂದಿರುವ ಕ್ಷಿಪಣಿಗಳನ್ನು ಅಭಿವೃದ್ಧಿಪಡಿಸಬಹುದು. ಇದರೊಂದಿಗೆ ಪ್ರಶ್ನೆ ಏನು ಉದ್ಭವಿಸುತ್ತದೆ ಅಂದರೆ, ಭಾರತ ಇಷ್ಟೊಂದು ಶಕ್ತಿಶಾಲಿ ಮಿಸೈಲನ್ನು ಯಾಕೆ ಡೆವಲಪ್ ಮಾಡ್ತಾ ಇದೆ ಅನ್ನೋದು. ಆಕ್ಚುಲಿ ಭಾರತವು ತನ್ನ ಭದ್ರತೆಯನ್ನು ಖಾತ್ರಿಪಡಿಸಿಕೊಳ್ಳುವುದರ ಜೊತೆಗೇನೆ ತನ್ನ ಜಾಗತಿಕ ಕಾರ್ಯತಂತ್ರದ ಸ್ಥಾನವನ್ನು ಕೂಡ ಬಲಪಡಿಸುವುದಕ್ಕಾಗಿ ಬಯಸುತ್ತಿದೆ ಅನ್ನೋದು ಸ್ಪಷ್ಟವಾಗಿದೆ. ಅದಕ್ಕಾಗಿ ಭಾರತವು ತನ್ನ ಡಿಫೆನ್ಸ್ ಪಾಲಿಸಿಯನ್ನ ಕೇವಲ ಪ್ರಾದೇಶಿಕ ಭದ್ರತೆಗಷ್ಟೇ ಸೀಮಿತಗೊಳಿಸದೆ ಅಂತಾರಾಷ್ಟ್ರೀಯ ಶಕ್ತಿಯಾಗುವ ದಿಶೆಯ ಕಡೆಗೆ ಹೆಜ್ಜೆ ಇಡ್ತಾ ಇದೆ. ಇದಲ್ಲದೆ ಡಾಕ್ಟರ್ ಜಸ್ಪಾಲ್ ಅವರ ರಿಪೋರ್ಟ್ ಅನ್ನ ನಂಬೋದಾದ್ರೆ, ಭಾರತವನ್ನ ಅಜೇಯ ಶಕ್ತಿಯಾಗಿ ಬಿಂಬಿಸುವುದೇ ಸೂರ್ಯ ಕ್ಷಿಪಣಿಯ ಉದ್ದೇಶ ಅನ್ನೋದು ಸ್ಪಷ್ಟವಾಗ್ತದೆ. ಇಲ್ಲಿಯವರೆಗೆ ಅಮೆರಿಕದಂಥ ದೇಶಗಳು ಭಾರತದ ಈ ತಂತ್ರವನ್ನ ಲಘುವಾಗಿ ಪರಿಗಣಿಸುತ್ತಿದ್ದರೂ ಸಹ ಅವರು ತಮ್ಮ ಆಲೋಚನೆಯನ್ನ ಈಗ ಬದಲಾಯಿಸಬೇಕಾಗ್ತದೆ. ಜೊತೆಗೆ ಭಾರತವು ಈ ಪ್ರಾಜೆಕ್ಟ್ ಅನ್ನು ರಹಸ್ಯವಾಗಿಡಲು ಯಾಕೆ ನಿರ್ಧರಿಸಿದೆ ಅನ್ನೋದನ್ನು ಕೂಡ ಅರ್ಥ ಮಾಡಿಕೊಳ್ಳುವುದು ಸಹ ಮುಖ್ಯವಾಗಿದೆ. ವಾಸ್ತವವಾಗಿ ಭಾರತವು ಸೂರ್ಯ ಕ್ಷಿಪಣಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಬಹಿರಂಗಗೊಳಿಸಿದರೆ ಅಮೆರಿಕ ಮತ್ತು ಯುರೋಪಿಯನ್ ರಾಷ್ಟ್ರಗಳ ಪ್ರತಿಕ್ರಿಯೆ ಖಂಡಿತವಾಗಿಯೂ ತೀಕ್ಷ್ಣವಾಗಿರ್ತಿತ್ತು. ಇವರು ಭಾರತದ ಮೇಲೆ ಒತ್ತಡ ಹೇರುವುದಷ್ಟೇ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದರ ಭದ್ರತಾ ಸಂಬಂಧಗಳ ಮೇಲೆ ಪರಿಣಾಮ ಬೀರಬಹುದು. ಆದ್ದರಿಂದ ಭಾರತವು ಯಾವುದೇ ಬಾಹ್ಯ ಒತ್ತಡವಿಲ್ಲದೆ ತನ್ನ ಪ್ರಾಜೆಕ್ಟಲ್ಲಿ ಕೆಲಸ ಮಾಡಲು ಈ ಮಿಷನ್ ಅನ್ನ ರಹಸ್ಯವಾಗಿಟ್ಟುಕೊಂಡಿದೆ. ಇದರ ನಂತರ ಈಗಾಗಲೇ 7,000 ಕಿಲೋಮೀಟರ್ ವ್ಯಾಪ್ತಿಯ ಶತ್ರುಗಳಿಗೆ ದೊಡ್ಡ ಬೆದರಿಕೆಯಾಗಿರುವ ಭಾರತದ ಅಗ್ನಿ 5 ಕ್ಷಿಪಣಿಯು ಸೂರ್ಯನಿಗೆ ಹೋಲಿಸಿದರೆ ಇದು ಕಡಿಮೆ ಅಂತ ಸಾಬೀತುಪಡಿಸಬಹುದು ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಳಬೇಕು. ಅಗ್ನಿ 5ನ ಸಾಮರ್ಥ್ಯವು ಈಗಾಗಲೇ ಚೀನಾ ಮತ್ತು ಪಾಕಿಸ್ತಾನಕ್ಕೆ ಎಚ್ಚರಿಕೆ ನೀಡಿದೆ. ಆದರೆ ಸೂರ್ಯನ ಈ ಸಂಭಾವ್ಯ ಗುಣಲಕ್ಷಣಗಳು ಅದನ್ನು ಇನ್ನಷ್ಟು ಮಾರಕವಾಗಿಸುತ್ತದೆ. ನಾವು ಸೂರ್ಯ ಕ್ಷಿಪಣಿಯ ತಾಂತ್ರಿಕ ವೈಶಿಷ್ಟ್ಯಗಳ ಬಗ್ಗೆ ಹೇಳುವುದಾದರೆ, ಇದು ಎಲೆಕ್ಟ್ರಾನಿಕ್ ಜಾಮಿಂಗ್ನಿಂದ ಸುರಕ್ಷಿತವಾಗಿರಿಸುವ ಅತ್ಯಾಧುನಿಕ ಸೆನ್ಸಾರ್ಸ್ಗಳನ್ನು ಹೊಂದಿರುತ್ತದೆ ಅನ್ನೋದನ್ನು ಅಂದಾಜಿಸಲಾಗಿದೆ. ಈ ಸೆನ್ಸಾರ್ಸ್ಗಳು ಅದನ್ನು ಎಲ್ಲ ರೀತಿಯ ಜಾಮಿಂಗ್ನಿಂದ ಕೇವಲ ರಕ್ಷಿಸುವುದಲ್ಲದೆ ಅದರ ಗುರಿಯನ್ನು ನಿಖರವಾಗಿ ತಲುಪುವಲ್ಲಿ ಸಹಾಯ ಮಾಡ್ತದೆ. ಕೊನೆಯಲ್ಲಿ ನಮ್ಮ ಈ ಸೂರ್ಯ ಕ್ಷಿಪಣಿಯು ಕೇವಲ ಕಾರ್ಯತಂತ್ರದ ಅಸ್ತ್ರ ಅಷ್ಟೇ ಅಲ್ಲದೆ ಭಾರತವು ಈಗ ಜಾಗತಿಕ ಶಕ್ತಿಯಾಗಿ ಮಾರ್ಪಟ್ಟಿದೆ ಅಂತ ಜಗತ್ತಿಗೆ ಹೇಳುವ ಸಂದೇಶವಾಗಿದೆ ಅನ್ನೋದನ್ನ ಹೇಳುವುದು ತಪ್ಪಾಗುವುದಿಲ್ಲ. ಇದು ಭಾರತದ ಕಾರ್ಯತಂತ್ರದ ಶಕ್ತಿ ಮತ್ತು ಭದ್ರತೆಗಾಗಿ ಸಂಕಲ್ಪವಾಗಿದೆ ಮತ್ತು ಭವಿಷ್ಯದಲ್ಲಿ ಯಾವುದೇ ದೇಶವು ಭಾರತದ ಕಡೆಗೆ ತೆರೆದ ಕಣ್ಣುಗಳಿಂದ ನೋಡುವುದಿಲ್ಲ ಅನ್ನೋದನ್ನ ಇದು ತೋರಿಸುತ್ತದೆ. ಸೊ ಗೆಳೆಯರೇ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಸೂರ್ಯ ಕ್ಷಿಪಣಿ ನಿಜವಾಗಿಯೂ ಭಾರತದ ಭದ್ರತೆಯನ್ನ ಹೊಸ ಎತ್ತರಕ್ಕೆ ಕೊಂಡೊಯ್ಯುತ್ತದೆ ಅಥವಾ ಇದು ಕಾರ್ಯತಂತ್ರದ ಸಂಚಾಗಿದೆನಾ? ನಿಮ್ಮ ಅಭಿಪ್ರಾಯವನ್ನು ಖಂಡಿತ ನಮಗೆ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಹಾಗೂ ಈ ವಿಡಿಯೋನ ಲೈಕ್ ಮಾಡುತ್ತಾ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.